ಧರ್ಮ ಮಾಡಿದೆ ಎಂದು ನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುತ್ತಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಬೇಜವಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ನೀರು ಹೋಗುವಾಗ ನಿನ್ನವರ ಕಣ್ಣೀರೊಂದೇ ನೀ ಕಾಡಬೇಕು ంబి బాదల్ నిరువాజీవా కమ్ బింబి బాదల్ నిరు బీవా కమ్ బ ో సాత్వదో టింబాలిరు జీవ కత్వ చర్మ ఎంతే ఎంత్రిగార

ಪ್ರತಿ ಕ್ಷಣ ನೋಡ್ತೀವಿ ಒಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವ್ಸ ಕದೇಶ್ ಜನ ಉಡುತ್ತಾರೋ ಒಂದಿನ ಕದೇಶ್ ಜನ ಸಾಯ್ತಾರ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗ ಏನು ಹೋಗ್ಲಿಲ್ಲ ಬಂದಾಗ ಏನು ತರ್ಲಿಲ್ಲ ಅದ್ರ ಮಧ್ಯೆ ಹಾಳಾದ್ ಭಾವ ಬಿಡ್ತಿಲ್ಲ ಹೋಗೋ ಮೂರು ಎಕರೆಗೆ ಅದೇ